Hello hi, welcome back to my YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ನಮ್ಮ ಹಳ್ಳಿ ಕಡೆ ಮಾಡುವಂತಹ ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಪಾತ್ರೆ ಇಟ್ಟು 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿ, ಕ್ಲೀನಾಗಿ ವಾಶ್ ಮಾಡಿಟ್ಟಿರುವಂತಹ ಚಿಕನನ್ನು ಕೂಡ ಅದಕ್ಕೆ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ಅದರಲ್ಲಿರೋ ಅಂತಹ ಸ್ಮೆಲ್ಲು ಹೋಗ್ಬೇಕು, ಆ ಥರ ಫ್ರೈ ಮಾಡಬೇಕು. ಆ ಥರ ಫ್ರೈ ಮಾಡಿದರೆ ಒಲೆಯಲ್ಲಿ ಮಾಡೋದಕ್ಕೂ ಅದಕ್ಕೂ ಸೂಪರ್ ಟೇಸ್ಟ್ ಬರುತ್ತೆ ಸಾಂಬಾರು ಮಾತ್ರನ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. 2 ಟೊಮೊಟೊ, ಒಂದು ಹೋಳು ಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 4ರಿಂದ 5 ಈರುಳ್ಳಿ, 3ರಿಂದ 4 ಬೆಳ್ಳುಳ್ಳಿ, ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಯಬೇಕು. ನೋಡಿ, ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಆಗಿರುವಂತಹ ಚಿಕನ್ಗೆ ಆ ಮಸಾಲೆಯನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದರಲ್ಲಿರುವಂತಹ ಸ್ವಲ್ಪ ಜಾರಲ್ಲಿ ಉಳಿದಿರುತ್ತಲ್ಲ ಆ ಮಸಾಲೆಗೆ ಸ್ವಲ್ಪ ನೀರು ಹಾಕಿ ಅದನ್ನು ಸಮೇತ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಧನಿಯಾ ಪೌಡರು ಮತ್ತು ಚಿಲ್ಲಿ ಪೌಡರು ಹಾಕಬೇಕು. ಅಂದರೆ ಮನೆಯಲ್ಲಿ ಮಾಡಿರುವಂತಹ ಧನಿಯಾ ಪೌಡರು, ಇದನ್ನು ಸಾಂಬಾರಿಗಾಗಿಯೇ ಮಾಡಿಟ್ಕೊಂಡಿರೋವಂಥದ್ದು. 4 kg ಚಿಕನ್ಗೆ 6 ಸ್ಪೂನು ಧನಿಯಾ ಪೌಡರ್ ಹಾಕಬೇಕು, 1.5 ಸ್ಪೂನು ಖಾರದ ಪೌಡರ್ ಹಾಕಬೇಕು. ಈ ಥರ ಅಂದರೆ ನಮ್ಗೆ ಆವಾಗಲೇ ಅದು ಗೊತ್ತಾಗ್ಬಿಡುತ್ತಲ್ಲ, ಹಾಗಾಗಿ ಇದು ಸಾಂಬಾರ್ಗಂತಲೇ ಮಾಡಿಟ್ಕೊಂಡಿರೋದು. ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರನ. ನೋಡಿ, ಹಾಕಿದೆ. ಹಾಕಿದ ಮೇಲೆ ಅದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಎಲ್ಲವನ್ನು ಮಿಕ್ಸ್ ಮಾಡಿ ಇವಾಗ ಒಂದು ಇದಕ್ಕೆ ಅದಕ್ಕೆ ಬಂದಿದೆ. ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಏನಾರ ಸಾಲ್ಟ್ ಇದ್ದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು 20ರಿಂದ 30, ಅಂದರೆ ಇದು ನಾಟಿ ಕೋಳಿ ಎಲ್ಲ ಚೆನ್ನಾಗಿ ಬೇಯಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಮುದ್ದೆ ಜೊತೆ ಮಟನ್ ಸಾಂಬಾರು ಸಖತ್ ಟೇಸ್ಟ್.